ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇರ್ತಕ್ಕಂಥ ಹುಗ್ಗಿ. ಹುಗ್ಗಿಗೆ ಬೇಕಾಗುವ ಸಾಮಗ್ರಿಗಳು: ಉದ್ದಿನ ಬೇಳೆ, ಹುರಿದ ಎಳ್ಳು, ಬೆಲ್ಲ, ತುರಿದ ಕೊಬ್ಬರಿ, ಏಲಕ್ಕಿ, ತುಪ್ಪ, ಡ್ರೈ ಫ್ರೂಟ್ಸ್, ನೆನೆಸಿಟ್ಟಂತಹ ಅಕ್ಕಿ. ಇದ್ರಲ್ಲಿ ಮೊದಲನೇದಾಗಿ ಈಗ ನಾವೇನ್ ಮಾಡ್ಕೊಳ್ಳೋಣ ಅಂದ್ರೆ ನೆನೆಸಿಟ್ಟಿರ್ತಕ್ಕಂಥ ಅಕ್ಕಿ ಹಾಗೆ ಉದ್ದಿನ ಬೇಳೆಯನ್ನ ಬೇಯಿಸ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತಗೊಳ್ಳೋಣ. ಈ ನೀರಿಗೆ ನೆನೆಸಿಟ್ಟಿರ್ತಕ್ಕಂತಹ ಅಕ್ಕಿ ಹಾಗೆ ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕುದೀತಾ ಕುದಿ ಬರ್ತಾ ಇದ್ದ ಹಾಗೇನೆ, ಸೊ ಅನ್ನ ಬೆಂದಿದೆ ಅಂತ ಅನ್ನಿಸ್ತಾ ಇದ್ದ ಹಾಗೇನೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊಳ್ಳೋಣ. ಈ ಉದ್ದಿನ ಹಿಟ್ಟು ಏನಾಗ್ಬಿಟ್ಟಿದೆ ಅಂದರೆ ಓನ್ಲಿ ದೋಸೆ ಅಥವಾ ಇಡ್ಲಿಗಷ್ಟೇ ಜನ ಯೂಸ್ ಮಾಡ್ತಾರೆ. ಸೊ ಒಗ್ಗರಣೆಗೆ ಸಮೇತ ನಾವು ಅಂದರೆ ಎಷ್ಟೋ ಸಲ ಹಾಕೋದೇ ಇಲ್ಲ. ಒಗ್ಗರಣೆ ಅನ್ನೋದು ಅಂದರೆ ಬಹಳ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀವಿ ಆಯುರ್ವೇದದಲ್ಲಿ. ಈಗ ಯಾವುದೇ ಥರದ ತರಕಾರಿಗಳನ್ನು ನಾವು ಕಟ್ ಮಾಡಿರ್ಬೋದು ಅಥವಾ ರುಬ್ಬಿರ್ಬೋದು, ಮಸಾಲೆ ಏನು ರುಬ್ಬಿರ್ತೀವಿ ಅದರಲ್ಲಿ ಈ ದೋಷಗಳು ವೇರಿಯೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಆ ದೋಷಗಳನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಒಗ್ಗರಣೆ ತುಂಬ ಇಂಪಾರ್ಟೆಂಟ್. ಈ ಒಗ್ಗರಣೆಯಲ್ಲಿ ಈಗ ಚಿತ್ರಾನ್ನದ ಒಗ್ಗರಣೆ ಆಗಿರ್ಬೋದು, ಕೆಲವೊಂದು ಅನ್ನದ ಒಗ್ಗರಣೆಗಳಲ್ಲಿ ಇರ್ಬೋದು, ಈ ಒಂದು ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕೋದ್ರಿಂದ ಇದರಲ್ಲಿ ವಾತ ಕೂಡ ಕಡಿಮೆ ಆಗುತ್ತೆ, ಅದೇ ಥರ ಪ್ರೋಟೀನ್ ಅಂಶ ಏನಿದೆ ಅದು ಕೂಡ ಜಾಸ್ತಿ ಆಗುತ್ತೆ. ಉದ್ದಿನ ಬೇಳೆ ಏನಿದೆ ಅದ್ರ ಪುಡಿನ ಸಮೇತ ನೀವು ಯೂಸ್ ಮಾಡಿಕೊಂಡು ಹಲ್ವಾ ಮಾಡ್ಕೊಂಡು ತಿನ್ನೋದ್ರಿಂದ Calcium ಸಮೇತ ಜಾಸ್ತಿ ಆಗುತ್ತೆ, ಹಾಗೆ ಮೂಳೆ ನೋವಿದ್ರೆ ಅದು ಸಮೇತ ಕಡಿಮೆ ಆಗ್ತಾ ಬರುತ್ತೆ. ಸೊ ಈಗ ಕುದಿ ಬರ್ತಾ ಇದೆ, ಇದಕ್ಕೆ ಒಂದೆರಡು ಏಲಕ್ಕಿಯನ್ನು ಸೇರಿಸೋಣ. ಈಗ ಇದು ಚೆನ್ನಾಗಿ ಬೆಂದಿದೆ. ಈ ಬೆಂದಿರೋ ಉಗ್ಗಿನ ತೆಗೆದು ಒಂದು ಪಾತ್ರೆಗೆ ಹಾಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಎಳ್ಳನ್ನು ಮತ್ತು ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಹುರಿದು ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ಚಮಚದಷ್ಟು ತುಪ್ಪ, ಇದಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್. ಈಗ ಗೋಡಂಬಿ ಕೆಂಪಗಾಗ್ತಾ ಇದೆ, ಇದಕ್ಕೆ ಒಂದು ಚಮಚದಷ್ಟು ಎಳ್ಳನ್ನು ಸೇರಿಸ್ತೀನಿ. ಇದನ್ನು ರೆಡಿ ಇರ್ತಕ್ಕಂಥ ಉಗ್ಗಿಗೆ ಸೇರಿಸೋಣ. ಎಷ್ಟೋ ಸಲ ನಮಗೆ ಮಾಡಿದಂತಹ ಅಡುಗೆನೇ ಮಾಡಿ ಮಾಡಿ ತಿಂದು ತಿಂದು ಬೋರ್ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ಕೊಂಡು ಹೋಗಿ ರೆಸ್ಟೋರೆಂಟಲ್ಲಿ ತಿಂದು ಆರೋಗ್ಯನ ಹಾಳು ಮಾಡಿಕೊಂಡು ಮತ್ತೆ ದುಡ್ಡು ಖರ್ಚು ಮಾಡ್ತೀವಿ ಹಾಸ್ಪಿಟ್ಲಿಗೆ ಅಂತ. ಆ ಥರ ಮಾಡೋದು ಬೇಡ. ಸೊ ಸೀಸನ್ ಅಂತಂದರೆ ಈ ಶಿಶಿರ ಋತುನಲ್ಲಿ ಬೇಕಾಗಿರ್ತಕ್ಕಂತಹ ರೆಸಿಪಿಗಳನ್ನು ನಾವು ನಿಮಗೆ ತೋರಿಸ್ಕೊಟ್ಟಿದ್ವಿ. ಅದರಲ್ಲಿ ಇದೊಂದು ನೋಡಿ ಸ್ವೀಟಾಗೂ ಇದೆ, ಏನು ಕಾ ಇದಂತ ಇಲ್ಲ, ಕಷಾಯ ಅಂತ ಇಲ್ಲ, ಕಹಿ ಅಂತ ಇಲ್ಲ, ಅಥವಾ ಮಾಡೋದಕ್ಕೆ ತುಂಬ ಕಷ್ಟ ಅಂತನೂ ಇಲ್ಲ. ಸಿಂಪಲಾಗಿ ಮಾಡುವಂತಹ ಹುಗ್ಗಿ ಈಗ ರೆಡಿ ಇದೆ.
ಸಿಹಿಯಾದ ಹುಗ್ಗಿ ಈ ಪೊಂಗಲ್ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬದಲ್ಲಿ ಅಕ್ಕಿ ಹೆಸರು ಬೇಳೆನಲ್ಲಿ ನೀವು ಸ್ವೀಟ್ ಪೊಂಗಲ್ನ ಮಾಡಿರ್ತೀರ. ಆದರೆ ಹೆಸರು ಬೇಳೆ ಕೂಡ ಎಷ್ಟೋ ಸಲ ವಾತನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಈ ಶಿಶಿರ ಋತುವಿನಲ್ಲಿ ನೆಕ್ಸ್ಟ್ ಪೊಂಗಲ್ ಅಥವಾ ಹುಗ್ಗಿ ಮಾಡೋದೇ ಆದರೆ ಈ ಅಕ್ಕಿ ಮತ್ತು ಉದ್ದಿನ ಬೇಳೆ ಇದರಲ್ಲಿ ಮಾಡಿ, ರುಚಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಎಳ್ಳು, ತುಪ್ಪ ಎಲ್ಲ ಬಿದ್ದಾಗ ನಮ್ಮ ವಾತ ಅಂಶನ ಕಂಟ್ರೋಲಿಗೆ ತಂದು ಕಾಯಿಲೆಗಳು ಕೂಡ ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು.